ಅಬ್ಬೇ ನೀನೀಗ ಎಲ್ಲಿದ್ದೆ? ಅಬ್ಬೇ ನೀನೀಗ ಎಲ್ಲಿದ್ದೆ? ಅಪ್ಪನ ನೋಡಲೆ ಹೋದದ, ಅಪ್ಪನ ನೋಡಲೆ ಹೋದದ, ಒಬ್ಬನೇ ಹೋಯೆ ಕಷ್ಟೇ ಈಗ, ಒಬ್ಬನೇ ಹೋಯೆ ಕಷ್ಟೇ ಈಗ. ಒಬ್ಬಂಗೂ ಕಾಣದ್ದೇ ಶರೀರವೂ ಇಲ್ಲದ್ದೇ, ಒಬ್ಬಂಗೂ ಕಾಣದ್ದೇ ಶರೀರವೂ ಇಲ್ಲದ್ದೇ. ಅಬ್ಬೇ ನೀನೀಗ ಎಲ್ಲಿದ್ದೆ? ಅಬ್ಬೇ ನೀನೀಗ ಎಲ್ಲಿದ್ದೆ? ನೆಂಪುಗಳ ಮಾಲೆ ಕಟ್ಟೆ ಕಷ್ಟೇ, ನೆಂಪುಗಳ ಮಾಲೆ ಕಟ್ಟೆ ಕಷ್ಟೇ, ಎಲ್ಲೆಲ್ಲೋ ನೋಡಿದರೂ ಕಣ್ತುಂಬುವೆ, ಎಲ್ಲೆಲ್ಲೋ ನೋಡಿದರೂ ಕಣ್ತುಂಬುವೆ. ಪ್ರೀತಿಯ ಉಸಿರು ಗಾಳಿಲಿ ಬೆರೆತು, ಪ್ರೀತಿಯ ಉಸಿರು ಗಾಳಿಲಿ ಬೆರೆತು, ಅದೃಶ್ಯ ರೂಪಲ್ಲಿ ಒಟ್ಟಿಂಗೆ ಇರು, ಅದೃಶ್ಯ ರೂಪಲ್ಲಿ ಒಟ್ಟಿಂಗೆ ಇರು. ಅಬ್ಬೇ ನೀನೀಗ ಎಲ್ಲಿದ್ದೆ? ಅಬ್ಬೇ ನೀನೀಗ ಎಲ್ಲಿದ್ದೆ? ಚೆಂದದ ಆಕರ್ಷಕ ಮೋರೇಲಿ, ಚೆಂದದ ಆಕರ್ಷಕ ಮೋರೇಲಿ, ಎಂಗಾಳ ಒಪ್ಪ ಅಬ್ಬೆಯ ಉಲ್ಲಾಸದ ವ್ಯಕ್ತಿತ್ವ, ಎಂಗಾಳ ಒಪ್ಪ ಅಬ್ಬೆಯ ಉಲ್ಲಾಸದ ವ್ಯಕ್ತಿತ್ವ. ಸಾರ್ಥಕ ಜೀವನದ ಹೆಗ್ಗುರುತು, ಸಾರ್ಥಕ ಜೀವನದ ಹೆಗ್ಗುರುತು, ಸಾಹಿತಿ ಅಪ್ಪನ ಕೈ ಹಿಡಿದು, ಸಾಹಿತಿ ಅಪ್ಪನ ಕೈ ಹಿಡಿದು. ಅಬ್ಬೇ ನೀನೀಗ ಎಲ್ಲಿದ್ದೆ? ಅಬ್ಬೇ ನೀನೀಗ ಎಲ್ಲಿದ್ದೆ? ಸಹನೆಯ ಸಮುದ್ರಲ್ಲಿ ಈಜೂಲೆ ಕಲಿಸಿ, ಸಹನೆಯ ಸಮುದ್ರಲ್ಲಿ ಈಜೂಲೆ ಕಲಿಸಿ, ಕೂಡು ಕುಟುಂಬಲ್ಲೇ ಎಂಗಾಳ ಬೆಳೆಸಿ, ಕೂಡು ಕುಟುಂಬಲ್ಲೇ ಎಂಗಳ ಬೆಳೆಸಿ, ಜೀವನ ಮೌಲ್ಯಗಳ ಕಲಿಸಿಯೇ ಬಿಟ್ಟೆ, ಜೀವನ ಮೌಲ್ಯಗಳ ಕಲಿಸಿಯೇ ಬಿಟ್ಟೆ. ಕಾರ್ಯಕ್ಷಮತೆಗೆ ಬಿರುದಾಂಕಿತೆಯಾಗಿ, ಕಾರ್ಯಕ್ಷಮತೆಗೆ ಬಿರುದಾಂಕಿತೆಯಾಗಿ, ಅಬ್ಬೇ ನೀನೀಗ ಎಲ್ಲಿದ್ದೆ? ಅಬ್ಬೇ ನೀನೀಗ ಎಲ್ಲಿದ್ದೆ? ಎತ್ತ ರೆತ್ತರಕ್ಕೆ ಹೋಗುತ್ತಾ ಇದ್ದೆ, ಎತ್ತ ರೆತ್ತರಕ್ಕೆ ಹೋಗುತ್ತಾ ಇದ್ದೆ. ಕತ್ತಲೆಯೇ ಇಲ್ಲದ ಲೋಕಕ್ಕೆ, ಕತ್ತಲೆಯೇ ಇಲ್ಲದ ಲೋಕಕ್ಕೆ, ನಿನ್ನ ಸುತ್ತಲೂ ಆರೂ ಇಲ್ಲದ್ರೆಂತ, ನಿನ್ನ ಸುತ್ತಲೂ ಆರೂ ಇಲ್ಲದ್ರೆಂತ. ಹತ್ತರಿಂದ ದೇವಾರ ನೋಡ್ಲಕ್ಕನ್ನೇ, ಹತ್ತರಿಂದ ದೇವಾರ ನೋಡ್ಲಕ್ಕನ್ನೇ. ಅಬ್ಬೇ ನೀನೀಗ ಎಲ್ಲಿದ್ದೆ? ಅಬ್ಬೇ ನೀನೀಗ ಎಲ್ಲಿದ್ದೆ? ಅಬ್ಬೆ ಬತ್ತಾ ಇದ್ದು ಮೇಲೆ ಹೇಳಿ, ಅಬ್ಬೆ ಬತ್ತಾ ಇದ್ದು ಮೇಲೆ ಹೇಳಿ, ರಜ್ಜವು ಕಾಣದೆ ಹುಗ್ಗಿ ನೋಡಿ, ರಜ್ಜವು ಕಾಣದೆ ಹುಗ್ಗಿ ನೋಡಿ, ಎಷ್ಟು ತಮಾಷೆ ಮಾಡೋಗು ಅಪ್ಪ ನಿನ್ನ, ಎಷ್ಟು ತಮಾಷೆ ಮಾಡೋಗು ಅಪ್ಪ ನಿನ್ನ. ಇಷ್ಟು ಕಾಲದ ಮತ್ತೆ ನೆಗೆ ಮಾಡುವೆ ನೀನು, ಇಷ್ಟು ಕಾಲದ ಮತ್ತೆ ನೆಗೆ ಮಾಡುವೆ ನೀನು. ಅಬ್ಬೇ ನೀನೀಗ ಎಲ್ಲಿದ್ದೆ? ಅಬ್ಬೇ ನೀನೀಗ ಎಲ್ಲಿದ್ದೆ? ಅಬ್ಬೇ ನೀನೀಗ ಎಲ್ಲಿದ್ದೆ?